ಇವತ್ತು ರಾಜ್ಯದಾದ್ಯಂತ ಸಾರಿಗೆ ಇಲಾಖೆಯ ನೌಕರರು ಮುಷ್ಕರಕ್ಕೆ ಮುಂದಾದ ಬಳಿಕ ಬೆಂಗಳೂರಿನಲ್ಲಿ ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಈಗ ಬ್ಯಾಟರಾಯನಪುರದಲ್ಲಿ ನಿಧಾನಗತಿಯಲ್ಲಿ ಬಸ್ ಸಂಚಾರ ಆಗ್ತಾ ಇದೆ. ಮುಷ್ಕರಕ್ಕೆ ಕರೆ ಕೊಟ್ಟಿರುವ ಹಿನ್ನೆಲೆ ಪ್ರಯಾಣಿಕರ ಸಂಖ್ಯೆ ಕೂಡ ಇಳಿಮುಖವಾಗಿದೆಯಂತೆ. ಬಸ್ ನಿಲ್ದಾಣಕ್ಕೆ ಪ್ರಯಾಣಿಕರೇ ಬರ್ತಾ ಇಲ್ಲ. ಮಾಹಿತಿ ಇದೆ, ಬಸ್ ಇರಲ್ಲ ಬಿಡಿ, ಯಾಕೆ ಹೋಗ್ಬೇಕು ಅಂತ. ಬಸ್ಗಳ ಸಂಖ್ಯೆಯಲ್ಲೂ ಕೂಡ ಇಳಿಮುಖ ಆಗಿದೆ, ಪ್ರಯಾಣಿಕರ ಸಂಖ್ಯೆಯಲ್ಲೂ ಕೂಡ ಇಳಿಮುಖ ಆಗಿದೆ. ಬಸ್ಗಳು ಇರಲ್ಲ ಅಂತ ನಿಲ್ದಾಣಕ್ಕೆ ಬಂದಿಲ್ವಂತೆ ಪ್ರಯಾಣಿಕರು. ನಾನು ಆಗ್ಲೇ ಹೇಳದ್ನಲ್ಲ, ಬೇರೆ ಜಿಲ್ಲೆಗಳಲ್ಲಿ ಡಿಪೆಂಡ್ ಆಗಿರೋದೇ ಸರ್ಕಾರಿ ಬಸ್ಗಳ ಮೇಲೆ. ಬೆಂಗಳೂರಿನಲ್ಲಿ ಬೇರೆ ವ್ಯವಸ್ಥೆಗಳು ಸಿಗುತ್ತೆ ನಿಮಗೆ. ದಿನನಿತ್ಯ ಓಡಾಡೋರು ಕ್ಯಾಬ್ ಮೇಲೆ ಡಿಪೆಂಡ್ ಆಗ್ತಾರೆ, ಮೆಟ್ರೋ ಸಂಚಾರ ಇರುತ್ತೆ. ಹಾಗಾಗಿ ಖಾಸಗಿ ಬಸ್ಗಳು, ಆಟೋ, ಟ್ಯಾಕ್ಸಿ ಈ ರೀತಿ ಬುಕ್ ಮಾಡ್ಕೊಂಡು ಓಡಾಡೋದಕ್ಕೆ ಅವಕಾಶ ಇರುತ್ತೆ. ಇಲ್ಲಾಂದ್ರೆ ಸ್ವಂತ ವಾಹನಗಳನ್ನ ಅತಿ ಹೆಚ್ಚಾಗಿ ಬೆಂಗಳೂರಿನ ಜನ ಡಿಪೆಂಡ್ ಆಗಿರೋದ್ರಿಂದ ಈಗ ಬಸ್ಗಳು ಇರಲ್ವಾ, ಒಂದು ದಿನದ ಮಟ್ಟಿಗೆ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋಣ ಬಿಡು ಅನ್ನೋ ಮನಸ್ಥಿತಿಗೆ ಜನ ಬಂದಂತೆ ಕಾಣಿಸ್ತಾ ಇದೆ ಬೆಂಗಳೂರಿನಲ್ಲಿ. ಇದು ಬೆಂಗಳೂರಿನ ಪರಿಸ್ಥಿತಿ. ಬೆಳಗ್ಗೆ ಎದ್ದು ನೋಡಿದ್ರೆ ಬೆಂಗಳೂರಿನಲ್ಲಿ ಎಲ್ಲಾ ಕಡೆ ಬಸ್ಗಳ ಓಡಾಟ ಆಗ್ತಾ ಇದೆಯಲ್ಲ, ಒಂದು ಕ್ಷಣ ಡೌಟ್ ಆಗೋಯ್ತು, ಮುಷ್ಕರ ಇರುತ್ತಾ ಇರಲ್ವಾ ಅಂತ. ಅಷ್ಟರ ಮಟ್ಟಿಗೆ ಬಸ್ಗಳ ಓಡಾಟ ಇತ್ತು. ಬಟ್ ಈಗ ಸಮಯ ಕಳೆದಂಗೆ ಬಸ್ಗಳ ಸಂಖ್ಯೆಯಲ್ಲೂ ಕೂಡ ಕಡಿಮೆ ಆಗ್ತಾ ಇದೆ. ಈ ಕಡೆ ಪ್ರಯಾಣಿಕರು ಕೂಡ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಬಸ್ಗಳು ಇರಲ್ಲ ಅಂತ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಂಡಂಗೆ ಕಾಣಿಸುತ್ತೆ. ಹಾಗಾಗಿ ಬಹುತೇಕ ಬಸ್ ಸ್ಟ್ಯಾಂಡ್ಗಳಲ್ಲಿ, ಬೆಂಗಳೂರಿನ ಬಹುತೇಕ ಪ್ರಮುಖ ಬಸ್ ಸ್ಟ್ಯಾಂಡ್ಗಳಲ್ಲಿ ಜನರ ಸಂಖ್ಯೆನೇ ಕಡಿಮೆ ಆಗಿ ನೋಡೋದಕ್ಕೆ ಸಿಗ್ತಾ ಇದೆ. ಪ್ರಯಾಣಿಕರೇ ಇಲ್ಲ ಅನ್ನುವಂಥ ಪರಿಸ್ಥಿತಿ. ಅಲ್ಲೊಬ್ರು ಇಲ್ಲೊಬ್ರು ಬಂದರೂ ಕೂಡ ನೋಡಿ ಸರ್ ಬಸ್ಗಳ ವ್ಯವಸ್ಥೆ ಇಲ್ಲ ಬಿಡಿ, ಆಗೊಂದು ಈಗೊಂದು ಬಸ್ ಬರುತ್ತೆ ಅಂದ ತಕ್ಷಣ ಬೇರೆ ಬಸ್ಗಳ ಡಿಪೆಂಡ್ ಆಗಿ ಖಾಸಗಿ ಬಸ್ಗಳು, ಆಟೋ, ಟ್ಯಾಕ್ಸಿ ಈ ರೀತಿ ಬುಕ್ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದಾರೆ ಜನ ಅಂತ. ಬೆಂಗಳೂರಿನಲ್ಲಿ ಕೆಲವೊಂದಷ್ಟು ಕಡೆ ಬಸ್ಗಳ ಸಂಚಾರ ಇದ್ರೂ ಕೂಡ, ಸರ್ಕಾರಿ ಬಸ್ಗಳ ಸಂಚಾರ ಇದ್ರೂ ಕೂಡ ಅದು ಕೂಡ ಕಡಿಮೆ ಸಂಖ್ಯೆಯಲ್ಲಿ ಆಗೊಂದು ಈಗೊಂದು ಬಸ್ಗಳ ಓಡಾಟ ಆಗ್ತಾ ಇದೆ. ಎಂದಿನಂತೆ ಅಷ್ಟು ಸಂಖ್ಯೆಯಲ್ಲಿ ಬಸ್ ಸಂಚಾರ ಇಲ್ಲ ಅಂತ. ಹಾಗಾಗಿ ಪ್ರಯಾಣಿಕರು ಕೂಡ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮಾಹಿತಿ ಇದೆ, ಮುಷ್ಕರ ಇದೆ ಅನ್ನೋ ಕಾರಣಕ್ಕೆ ಬೇರೆ ರೀತಿಯ ವ್ಯವಸ್ಥೆ ಮಾಡ್ಕೊಂಡಂಗೆ ಕಾಣಿಸುತ್ತೆ. ಹಾಗಾಗಿ ಬಸ್ ಸ್ಟ್ಯಾಂಡ್ಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಕೂಡ ಇಳಿಮುಖವಾಗಿದೆ, ಬಸ್ಗಳ ಸಂಖ್ಯೆ ಕೂಡ ಸ್ವಲ್ಪ ಕಡಿಮೆ ನೋಡೋದಕ್ಕೆ ಸಿಗ್ತಾ ಇದೆ. ಬಟ್ ಸದ್ಯದ ಬೆಂಗಳೂರಿನ ಪರಿಸ್ಥಿತಿಯನ್ನು ಒಟ್ಟಾರೆಯಾಗಿ ಗಮನಿಸಿದ್ರೆ, ಎಲ್ಲ ಏರಿಯಾಗಳ ಪರಿಸ್ಥಿತಿಯನ್ನ ನೋಡಿದ್ರೆ ಮಿಶ್ರ ಪ್ರತಿಕ್ರಿಯೆ ಅನ್ನುವಂಥ ಉತ್ತರ ಸಿಗ್ತಾ ಇದೆ.